ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಕೂಡ ಅಕ್ಕನ ಮನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇದೇ ಲಾಸ್ಟ್ ವ್ಲಾಗ್ ಅನಿಸುತ್ತೆ, ಯಾಕಂತಂದರೆ ಇವತ್ತು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Welcome back to Kavya Shivadas Kannada vlog.
Satyabhama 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 ಕೋಪವೇನೆ ನನ್ನಲ್ಲಿ ಆ.
ಸೊ ಇವಾಗ ಹೊರಡಬೇಕು. ಶಿವನು ಕೂಡ ಬಂದಿದ್ದಾರೆ, ರಾಖಿನೂ ಕೂಡ ಎತ್ತಾಕೊಂಡು ಹೋಗೋದು. ನೆಕ್ಸ್ಟ್ ಇನ್ನು ಎಷ್ಟೊಂದು ದಿನ ಆಗಿತ್ತಲ್ವ ನಮ್ಮ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿ. ಅಮ್ಮನೂರಲ್ಲಿ ಹಬ್ಬ ಮತ್ತು ಬೆಂಗಳೂರು ಅಂದ್ಕೊಂಡು ಇಲ್ಲೇ ಇದ್ವಿ. ಸೊ ಶಿವನು ನಿಂತಿದ್ದಾರಲ್ಲಿ. ಸೊ ಬನ್ನಿ, ಇವಾಗ ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ಇನ್ನೂ ಯಾರು ಕಾವ್ಯ ಶಿವದಾಸ್ ಕನ್ನಡ ವ್ಲಾಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಪ್ಯಾಕಿಂಗ್ ಎಲ್ಲ ಆಗಿದೆ, ಸೊ ಹೊರಡಬೇಕಷ್ಟೆ. ಸೊ ಟಿಫನ್ ತಿನ್ಕೊಂಡು ಹೊರಡೋದೆ. ನೆನ್ನೆನೇ ಹೊರಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಿಲ್ಲ. ಯಾಕಂದರೆ ಆಸ್ಪತ್ರೆಯಲ್ಲೆಲ್ಲ ಫುಲ್ಲು ಟಯರ್ಡಾಗಿ ನಿದ್ದೆ ಇರಲಿಲ್ಲ. ಸೊ ಬಂದಿದ್ದೆ, ನಿದ್ದೆ ರೆಸ್ಟ್ ಮಾಡಿದ್ವಿ. ಸೊ ಇವಾಗ ಹೊರಡಬೇಕು. ಬಿಸಿಲಿಗಂತೂ ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಸೊ ಬನ್ನಿ ಹೋಗೋಣ. ಅಲ್ಲ, ನಾಷ್ಟ ಮಾಡಬೇಕಾಯ್ತದೆ ಅಂತ ಹೋಟ್ಲೆಲ್ಲ ತಂದಿದ್ದು. ಯಾಕೆ ಮಾಡೋಕ್ಕಾಗ್ಲಿಲ್ವ ಎದ್ದು?
ಏನಕ್ಕೆ?
ರಾಕಿ ಬಾಯ್ ಬಾಯ್. ಏನೋ ತಂದವಳೆ ನೋಡಪ್ಪ,
ಮ್ಯಾಕ್ಸಿ ನೀನು ಸಾಕಿಲ್ಲ, ರಾಕಿ ನಾವು ಸಾಕ್ತೀವಿ.
ಏನೋ ಟಿಫನ್ ತಂದಿದ್ದಾಳೆ.
ಬಜ್ಜಿ ಕೊಂಡಂತ.
ಇದ್ಯಾಕೆ ಬಿಸಿಬೇಳೆ ಭಾತ್ ತಂದಿದ್ಯಾ?
ಇಡ್ಲಿ.
ಬಿಸಿಬೇಳೆ ಭಾತ್ ಯಾಕೆ?
ಸ ಇರ್ಲಿ ಎಕ್ಸ್ಟ್ರಾ ಅಂತ.
ಪಲಾವೇನು ಇರ್ಲಿಲ್ವೇ? ಇಡ್ಲಿ ಬಿಸಿಬೇಳೆ ಭಾತ್ ತಂದಿದ್ದಾಳೆ. ಇವಾಗ ಇಡ್ಲಿನೂ ಬಿಸಿಬೇಳೆ ಭಾತ್ ತಂದವಳೆ. ಸೊ ತಿನ್ಕೊಂಡು ಹೊರಡೋದೆ. ನಾವು ಇದ್ದ ಸೀರೆದನ್ನ ತೋರಿಸ್ತೀನಿ, ನನ್ನ ತೋರಿಸ್ಲೇ ಇಲ್ಲ, ಬಾ ತೋರ್ಸೋಣ.
ಎಷ್ಟು
ಸೊ ಸೀರೆ ತಗೊಂಡಿದ್ದಿದ್ದು ತೋರ್ಸೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ. ಆಸ್ಪತ್ರೆಗೆ ಹೋದ್ವಲ್ಲ, ಅರ್ಜೆಂಟಲ್ಲಿ ತೋರ್ಸೋಕ್ಕೆ ಆಗಲಿಲ್ಲ. ಸೊ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಆಗೈತೆ.
ಏನಾರ
ಇನ್ನು ನೆನೆ ಸೀರೆ ಮೊನ್ನೆ ಸೀರೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಮೇಲೆ ಮನೆಗೆ ಹೋದ್ಮೇಲೆ ಸೀರೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಬಟ್ ಆಸ್ಪತ್ರೆಗೆ ಹೋಗ್ಬೇಕಿತ್ತು ಅರ್ಜೆಂಟ್ ಅಂದ್ಬಿಟ್ಟು ಸೀರೆ ತೋರಿಸಿರ್ಲಿಲ್ಲ. ಸೊ ನಮ್ಮ ಅಕ್ಕ ನನಗೆ ಅಂತ ಬರ್ಡೇ ಕೊಡಿಸಿದ್ದು, ಎರಡು ಸೀರೆ ಕೊಡ್ಸೋಳೆ, ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ಮತ್ತು ಒಂದು ಬರ್ಡೇಗೆ ಅಂತ. ಸೊ ಇದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಆರೆಂಜ್ ಕಲರಲ್ಲಿ ಮೈಸೂರು ಕ್ರೇಪಲ್ಲಿ ಸರ್ಚ್ ಮಾಡ್ತಾ ಇದ್ದೆ, ಬಟ್ ಸಿಕ್ಕೇ ಇರಲಿಲ್ಲ. So finally orange with pink ಅಲ್ಲ, ಯಾವ ಕಲರ್ ಇದು, ಒಂಥರ ಕುಂಕುಮದ ಕಲರ್ ಥರದ್ದು. ಸೊ ಚೆನ್ನಾಗಿದೆ ಸೀರೆ, ಫುಲ್ಲು ಪ್ಲೇನ್ ಮತ್ತು ಬಾರ್ಡರ್ ಬಂದೈತೆ.
ಸೊ ಬ್ಲೌಸು ಅಷ್ಟೇ ಫುಲ್ಲು ಪ್ಲೈನಾಗಿ ಹತ್ರಕ್ಕೆ ತೋರಿಸ್ತೀನಿ. ಸೊ ನೋಡಿ, ಬ್ಲೌಸು ಅಷ್ಟೇ ಫುಲ್ಲು ಪ್ಲೈನು ಮತ್ತು ಸಿಂಪಲಾಗೊಂದು ಬಾರ್ಡರ್ ಬಂದೈತೆ. ನೋಡೋಣ ಬ್ಲೌಸು ಹೆಂಗೆ ಹೊಲ್ಸೋದು ಅಂತ. ಸೊ ಇದೊಂದು ಮೈಸೂರು ಮತ್ತು ಇನ್ನೊಂದು ಕೊಡ್ಸಿದ್ದಾಳೆ. ಸೊ ಎರಡು ತಗೊಂಡಿದ್ದವತ್ತು. ಸೊ ಇದು ಇದು ಕೂಡ ಚೆನ್ನಾಗಿದೆ, ಒಂಥರ ಸಿಂಪಲ್ಲಾಗಿ ಕಾಟನ್ ಸ್ಯಾರಿ. ಇವಾಗಂತೂ ಸಮ್ಮರ್ಗೆ ಈ ಸ್ಯಾರಿಗಳೇ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಇದೊಂದು ಸ್ಯಾರಿ ಸಿಂಪಲ್ ವರ್ಕ್ ಬಟ್ ಚೆನ್ನಾಗಿದೆ. ಇವೆರಡು ಸ್ಯಾರಿ ನಮ್ಮ ಅಕ್ಕ ಕೊಡಿಸಿದ್ಲು. Thank you so much. ಅವಳೆ ವಿಡಿಯೋ ಮಾಡ್ತಾವಳೆ, ನಗ್ತಾವಳೆ, ಚೆನ್ನಾಗಿದೆ ಎರಡು ಸ್ಯಾರಿ. ನಡೀರಿ ಇವಾಗ ನಾಷ್ಟ ಮಾಡಿಕೊಂಡು ಊರಿಗೆ ಹೊರಡಬೇಕು. ಸೊ ಹೋಗೋದು. ರಾಕಿ ಇಳ್ಕೋ, ಹಿಂದೆ ಕುಡ್ಸ್ಕೊತೀನಿ. Bye bye, tata, see you. ಬಾರ ರಾಕಿ, ಈಗ ಕರ್ಕೊಳ್ಳಿ, ಹಿಂದಕ್ಕೆ ಬ್ಯಾಗ್ ಇಡ್ತೀನಲ್ಲಿ. ರಾಕಿ ರಾಕಿ ನಡಿ ನಡಿ ಹೋಗೋಣ ಒಳಗೆ. ಏನು ಎಲ್ಲೋಗಿದ್ರಿ ಇಷ್ಟು ದಿನ? ಎಲ್ಲೋಗಿದ್ರಿ ಇಷ್ಟು ದಿನ? ಅಯ್ಯೋ ಬಾಯ್ ನೋಡು ಬಾಯ. ಏನದು? Mobile mobile mobile. Thanks ಕೊಡಪ್ಪ, thanks ಕೊಡು ಕೊಡು. Thank you, thank you. High five ಮಾಡು, ಹೈ ಫೈ ಹೈ ಫೈ ಮಾಡು ಮಾಡು ಹೈ ಫೈ. ರಾಮ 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 ಮಾಡು. ಬಳೆಗಳೆಲ್ಲ ಹಾಕೊಂಡು, ಬಳೆಗಳೆಲ್ಲ ಹಾಯ್ ಹಾಯ್. ಹೋಗ್ಬಾರ್ದು ಹೋಗ್ಬಾರ್ದು, ಮೊಬೈಲ್ ಎತ್ಕೊಳಕತ್ತಿದ್ದೆ. ಇಲ್ಲಿ ಅಮ್ಮ ರಾಮ ರಾಮ ಮಾಡು, ರಾಮ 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 ರಾಮ. ಅವಳು ಫೋನ್ ಎತ್ಕೋಬೇಕು, ಅಲ್ಲಿ ಫೋನ್ ಇಟ್ಬಿಟ್ಟಿದ್ದೀನಿ, ಅದನ್ನ ಎತ್ಕೋಬೇಕು ಇವಳು ಇವಾಗ.
ಎತ್ಕೊಬಿಟ್ಲು ಫೋನ್ನ, ಎತ್ಕೊಬಿಟ್ಲು ಫೋನ್ನ, ಎತ್ಕೊಬಿಟ್ಲು ಕಳ್ಳಿ. ಅಯ್ಯಯ್ಯ, ಫೋನ್ ಅಂದರೆ ಎಷ್ಟು ಕ್ರೇಜ್ ನೋಡಿ ಅವಳಿಗೆ. ಬೇಕಂತ ಅವಳಿಗೆ ಫೋನು. ಏನು? ಹಾಂ, ಇಲ್ಲಿ ತಕೋ ಫೋನು ಅಮ್ಮ, ಇಲ್ಲಿ ತಕೋ ಫೋನ್. ಬಾ ಇಲ್ಲಿ, ಬಾ ಇಲ್ಲಿ, ಬಾ ಕೊಡ್ತೀನಿ ಬಾ ಇಲ್ಲಿಗೆ ಬಾ ತಗೋ. ಫೋನ್ ಬೇಕಾ? ಹಾಂ, ಏಯ್ ಹೇಯ್, ಅತ್ತೆ ಅತ್ತೆ ಚಿಕ್ಕಿ ಅಮ್ಮ ಚಿಕ್ಕಿ ನಿಂತ್ಕೊಬಿಡ್ತಾಳೆ ಇವಾಗ ನೋಡಿ, ನಿಂತವಳೆ. ಜಿಕ್ಕಿ ಚಿಕ್ಕಿ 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 ಮಾಡವ, ಚಿಕ್ಕಿ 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 ಚಿಕ್ಕಿ. ಏಯ್ ಏಯ್ ಏಯ್, ಫೋನ್ ಬೇಕಂತೆ ನೋಡ್ರಿ, ಎಲ್ಲಿ ಗಂಟೆ ಹಿಡಿತಾವಳ ಕೈನ. ಏನು ಬೇಕು? ಹಾಂ ಅಮ್ಮ ಇಲ್ಲಿ ಚಿಕ್ಕಿ ಆ ಐಸಾ. ಏನದು ಏನದು? ಹಾಂ, ಡಿಕ್ಕಿ ಡಿಕ್ಕಿ ಮಾಡ, ಡಿಕ್ಕಿ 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 ಡಿಕ್ಕಿ, ಬಾಯಿನ ಬಿಟ್ಬಿಡು. ಡಿಕ್ಕಿ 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 ಡಿಕ್ಕಿ. ಏಯ್ ಕಳ್ಳ, ಏನದ್ ನಾಲ್ಗೆ? ಹಾಂ, ಹೆಂಗೆ ಹೆಂಗೆ ತೋರ್ಸು ಇಲ್ಲಿ ನಮ್ಮ ನಾಲ್ಗೆ ತೋರ್ಸು, ನಾಲ್ಗೆ ತೋರ್ಸು, ತೋರ್ಸು. ಎಷ್ಟು ದಿನ ಆಗಿತ್ತು ನಿನ್ನನ್ನು ನೋಡಿ? ಹಾಂ, ಎಷ್ಟು ದಿನ ಆಗಿತ್ತು? ಸೊ ಇವಾಗ ಮನೆಗೆ ಬಂದು ಬಂದಿದ್ದೆ, ಅಮ್ಮನ ಆಟ ಆಡ್ಸ್ಕೊಂಡು ಕೂತಿದ್ದೀನಿ. ತುಂಬ ದಿನ ಆಗಿತ್ತಲ್ಲ ಮಾತಾಡಿಸಿ, ಸೊ ಮಾತಾಡ್ಕೊಂಡು ಕೂತಿದ್ದೀವಿ. ಅಲ್ಲಿ ನೋಡಪ್ಪ, ಅಯ್ಯೋ ಮಾಡಿದ್ಲು ಫೋನೇ ಕಿತ್ಕೊಳಕ್ ಹೋಯ್ತಾಳ ಕಣೆ.
ಆಯ್ ಮಾಡಿದ್ವಿ. ಹಿಂಗ್ ಹಿಂಗ ಅನ್ನಕ ತೋರ್ಸಕ್ಕ ಮಾಡ್ತಾಳ ಕಣ.
ಆಯ್ ಮಾಡಮ್ಮ, ಆಯ್. ಅವಳು ನೀನೇನೋ ತಿಂತಾ ಇದೀಯ ಇವಾಗ? ಆ ಕಡೆಗೆ ಬಂದ್ಬಿಡ್ತು, ಆ ಕಡೆಗೆ ಕುಚ್ಚಿಬಿಡು. ಎಲ್ಲಿಗೆ ಹೋಯ್ತಿದ್ಯಾ? ಇನ್ನೇನು ತಾವಿಗೆ ಶುರು ಮಾಡಿಬಿಟ್ಟೆ, ಹೊಡ್ತಾರು ಹೂವು ಎತ್ಕೊಳಕ್ ಹೋಯ್ತಾವಳು ನೋಡಿ. ಎಕ್ಕ ಬಾ ಇಲ್ಲಿಗೆ, ಇಲ್ಲಿ ಬಾಮು ಇಲ್ಲಿಗೆ, ಇಲ್ಲಿ. ಹ್ಞೂ, ಅಲ್ಲೇ ದುರಿ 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 ಕೊಡು. ಹೇಯ್ ಹೇಯ್, ಯಾರವಳು? ಅಮ್ಮ
ಅಂತಾಳೆ.
ಹ್ಞೂ ಅಂತಾಳೆ.
ಹ್ಞೂ ಕೇಳ್ಬೇಕಲ್ಲ ನಾಗವನ.
ಅನ್ನವ ಅಮ್ಮೋ ಅಮ್ಮ ಏನಾಗ್ತಾಯಿಲ್ಲ. ಮೆಕ್ಸಿ ಇಲ್ಲಿ ಬೆಲಿ ಕುಚ್ಚಿ ಮಾಡಲ್ಲೇ, ಕುಚ್ಚಿ ಮಾಡು, ಕುಚ್ಚಿ ಮಾಡು.
ಅಲ್ಲೇ ಇದ್ರೆ ಸರಿ, ಉದ್ದ ಉದ್ಬಿಡ್ತೀನಿ ಅವತ್ತು ಹೋದಂಗೆ. ನೋಡ್ಕೊ, ಬರೀ ಮೊಸರು ತಿನ್ಕೋತದೆ.
ನಮ್ಮ ತುಳಸಿ ಗಿಡದ್ದು ಯಾಕೋ ಪಾಟೆ ಸರಿ ಹೋಗ್ತಿಲ್ಲ. ಇವಾಗ ತಗೊಬಂದು ಅಲ್ಲಿ ಬಿಸಿಲಿತ್ತು ಕಾಂಪೌಂಡಲ್ಲಿ ಏನ್ಬಿಟ್ಟು ಇವಾಗ ನೆರಳಲ್ಲಿ ಇಟ್ಟಿದ್ದೀವಿ. ಸೊ ನೋಡೋಣ, ನಮ್ಮ ಇವತ್ತು ಶುಕ್ರವಾರ ಅಂದ್ಬಿಟ್ಟೆಲ್ಲ ಫುಲ್ ರಂಗೋಲಿ ಎಲ್ಲ ಬಿಟ್ಟು ಕ್ಲೀನ್ ಮಾಡಿದ್ದಾರೆ. ಸೊ ಫ್ಲಿಪ್ಕಾರ್ಟಿಂದ ಒಂದು ಆರ್ಡ್ರ್ ಮಾಡಿದ್ದೆ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಬರ್ತಾರೇನೋ ಅಂತ. ಶಿವುಗೆ ಬಸ್ ಒಳಗಡೆ ಕ್ಲೀನ್ ಮಾಡೋಕ್ಕೆ ಒಂದು ಲಾಗದ ಮ್ಯಾಟ್ ಬೇಕಿತ್ತು. ಸೊ ಬುಕ್ ಮಾಡಿದ್ದೀವಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ರಿಟರ್ನ್ ಕೂಡ ಇಲ್ಲ ಅದು. ಸೊ ಬಂದಮೇಲೆ ಹೇಗೆ ಬಂತು ಹೇಗಿದೆ ಅಂತ ತೋರಿಸ್ತೀನಿ. ನಿಮ್ಮ ಹತ್ರನೂ ಕೂಡ ವೆಯ್ಟ್ ಮಾಡ್ಕೊಂಡು ಕುಂತಿದ್ದೀನಿ. ಸೊ ಈ ಥರ ವೆದರೆಲ್ಲ ನೋಡಿ ಎಷ್ಟು ದಿನ ಆಗಿತ್ತು. ಇನ್ನಂತೂ ಡೈಲಿ ನಮ್ಮ ವಿಲೇಜ್ ವಿಲೇಜ್ದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನು ಈ ಈ ವ್ಲಾಗು ನೆಕ್ಸ್ಟ್ ಅಂದರೆ ನಾಳೆ ಅಪ್ಲೋಡ್ ಮಾಡ್ತೀನಿ. ಬಟ್ ಇವತ್ತೇ S S L C result ಇದೆ. ಸೊ ರುಚಿ ನೈಂಟಿ ಫೋರ್ ಪರ್ಸೆಂಟು, ಹಾಗೆಯೇ ನಮ್ಮ ಸಾಗರ್ ನೈಂಟಿ ಸಿಕ್ಸ್ ಪರ್ಸೆಂಟ್ ತೆಗೆದಿದ್ದಾರೆ. ನಮಗಂತೂ ಫುಲ್ಲು ಖುಷಿ. So congratulation both of you. ಅಂದರೆ ಲೇಟಾಗಿ ಬರುತ್ತೆ ವೀಡಿಯೋ ಅಷ್ಟೇ. ಸೊ ಇಬ್ರಿಗೂ ಬೋತ್ ಕಂಗ್ರ್ಯಾಚುಲೇಷನ್. ಹಾಗೆಯೇ S S L C exam ಬರೆದು ರಿಸಲ್ಟ್ ತೆಗ್ದಿರೋ ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್. ಈ ವಿಡಿಯೋ ನೋಡ್ತಿರೋರು ಯಾರಾದರೂ ನಿಮ್ಮ ಮನೇಲಿ S S L C students ಇದ್ದು ಎಷ್ಟೆಷ್ಟು ಮಾರ್ಕ್ಸ್ ತೆಗ್ದಿದ್ದಾರೆ ಪರ್ಸೆಂಟೇಜು ಅಂತ ಇದ್ದರೆ ಈ ವಿಡಿಯೋಗೆ ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್.
ಹೆಂಗ್ ನೋಡ್ತಾವ್ರೆ. ಇವ್ ರಾಜನ್ ಮಗ ದೊಡ್ಡವನು ಇದಕ್ಕೆ ಸೇರ್ಕೊಂಡವನೆ. ಆದ್ರೆ ಇದು ಬೇರೆನೆ.
ಓ ಎರಡು ಬಂದೈತೆ, ಪರವಾಗಿಲ್ಲ ಕಣ್ರಿ. ಇಂಥದ್ದು ತಾನೇ ಕೇಳ್ತಾ ಇದ್ದೀನಿ ನೀನು.
ಒಂದಕ್ಕೆ ಡಬಲ್ ಕೊಟ್ಟಿದ್ದಾರೆ.
ನಾವೆಲ್ಲ ಒಂದು ಬರ್ತದೆ ಅಂದ್ಕೊಂಡಿದ್ದೆ, ಅದು ಇದಾಯಿತು ಅಂದಾಗ ಇದನ್ನ ಹಾಕೋಬೋದು. ಅದಕ್ಕೆ ಎಲ್ಲ ಕೋಲ್ ನೋಡೋಣ ಎಷ್ಟು ಉದ್ದ ಐತೆ. ಹ್ಞೂ ಇದು ಉದ್ದ ಮಾಡ್ಕೋದು ಬಿಡು. ಇವಳು ನೋಡಿ ಹೆಂಗೆ ನೋಡ್ತಾವಳೆ
ನಮ್ಮ ಪುಟ್ಟ ನೋಡಿ ಸ್ನಾನ ಮಾಡೋಳು ಬೆವತ್ತು ಹೋಗವಳೆ ನಮ್ಮಂಗೆ ಬೆವರು.
ಹಂಗೆ. ಏನದು? ಹಾಂ, ಪೇಪರ್ ಇಟ್ಕೊಂಡು ನಿಂತಿದ್ಯಾ?
ಫೋನ್ ಎತ್ಕೋಬೇಕೇ?
ಮಾಡ್ಕೊಂಡು ಫ್ರೆಶ್ಶಾಗಿ ಬಂದವಳೆ. ಸ್ನಾನ ಮಾಡ್ಕೊಂಡು ಸ್ನಾನ ಮಾಡ್ತೇನೆ ನೀನು, ಬಾ.
ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್. ಎದ ಬೆಲ್ಲ ಇಟ್ಕೋತೀನಿ. ಹಾಂ, ಇಟ್ಕೋತೀನಿ. ಆಯ್ತು, ಎದ. ಹಾಂ, ಎದ. ಐಸಾ ಅಯ್ಯಯ್ಯಯ್ಯಯ್ಯಯ್ಯ. ಎದ ಎದ. ಆ ಬಾ, ಉಂಟೈತಿ ಕಣ, ಹೋಗು.
ಇದು ಜಯರಾಮಪ್ಪರ ಗ್ರೂಪ್ ಹೋದಾರೇನೋ, ಬಟ್ಟೆಗಳು ಹಾಕೊಂಡು.
ಹ್ಞೂ ಹ್ಞೂ ಅಜ್ಜಿಗೆ ಬಾಯ್. ಬಿಸ್ಕೆಟ್ ತಗೊಬನ್ನಿ ನನಗೆ. ಹೋಯ್ತ್ಯಾ?
ಮೊಬೈಲ್ ಇಟ್ಕೊಂಡು.
ಹೋಗು.
ಹ್ಞೂ, ಮೊಬೈಲ್ ಇಟ್ಕೊಂಡು ಕುತ್ಕೊಳ್ಳೆ.
ಓಹೋ, ಬಂದಳಂತೆ.
ಸ್ನಾನ ಮಾಡಕ್ ಹೋದ್ರ ಅವರು?
ಹೋದ್ರು, ಹೊಂಟೋದ್ರು. ಬಿಟ್ಬಿಟ್ಟು ಬಿಟ್ಬಿಟ್ಟು ಹೆಂಗಾಡ್ತಾವಳು ನೋಡ್ರಿ ಇವಳು. ಪಚ್ಚಿ ಮಾಡುವ ಅಮ್ಮ.
ತುಂಬಾನೇ ದಿನ ಆದಮೇಲೆ ನಮ್ಮ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇನ್ನೇನು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸೇ ಆಗಿತ್ತಲ್ವ ನಮ್ಮ ಮನೆಯಿಂದ ವ್ಲಾಗ್ನ ಮಾಡಿ. ಸೊ ಇನ್ನು ನೆಕ್ಸ್ಟ್ ನಮ್ಮ ಮನೆಯಿಂದನೇ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗು. ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೇನೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಜೊತೆ ಹಂಗೆ ಆಟ ಆಡ್ಕೊಂಡಿದ್ದೆ. ಸೊ ಹಾಗೆ ಟೈಮ್ ಇವಳ ಜೊತೆ ಆಟ ಆಡ್ಕೊಂಡಿದ್ರೆ ಟೈಮ್ ಸ್ಪೆಂಡ್ ಆಗೋದೇ ಗೊತ್ತಾಗಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವ್ಲಾಗ್ ಇಲ್ಲ ರೆಸಿಪಿ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, thank you so much.
ಐಸಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.